ನಮಸ್ಕಾರ ಸ್ನೇಹಿತರೆ, ತಮಿಳುನಾಡಿನಲ್ಲಿ ಅಣ್ಣಾಮಲೈ ಅವರು ಎಣ್ಮಣ್ ಎಣ್ ಮಕ್ಕಳ್ ಅನ್ನೋ ಪಾದಯಾತ್ರೆಯನ್ನ ಸಕ್ಸಸ್ಫುಲ್ ಆಗಿ ಕಂಪ್ಲೀಟ್ ಮಾಡಿದ್ದಾರೆ. ಇದರ ಸಮಾರೋಪ ಸಮಾರಂಭದಲ್ಲಿ ಪಾಲ್ಗೊಂಡಿದ್ದಂತ ಮೋದಿಜಿಯವರು ಕೂಡ ಅಣ್ಣಾಮಲೈರ ಬೆನ್ತಟ್ಟಿ ಕೈ ಕುಲುಕಿ ಶ್ಲಾಘಿಸಿದ್ದಾರೆ. ಈಗ ಬಿಜೆಪಿ ತಮಿಳುನಾಡಿನಿಂದ ಅಣ್ಣಾಮಲೈರನ್ನು ಕಣಕ್ಕಿಳಿಸೋದಕ್ಕೆ ಪ್ಲಾನ್ ಮಾಡ್ತಾ ಇದೆ. ಯಾವ ಕ್ಷೇತ್ರದಿಂದ ಕಣಕ್ಕಿಳಿಸುತ್ತೆ? ಈ ಬಾರಿ ಬಿಜೆಪಿಗೆ ತಮಿಳುನಾಡಿನಲ್ಲಿ ಎಷ್ಟು ಸೀಟ್ಗಳು ಸಿಗುತ್ತೆ? ಇದರಲ್ಲಿ ಅಣ್ಣಾಮಲೈರ ಪಾತ್ರ ಏನಾಗಿರುತ್ತೆ? ಈ ಎಲ್ಲದರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಕೊಡ್ತೀನಿ. ದಯಮಾಡಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಸ್ನೇಹಿತರೆ, ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭೆಗೆ ಬಿಜೆಪಿಯಿಂದ ಸ್ಪರ್ಧಿಸುವ ಅಭ್ಯರ್ಥಿಗಳ ನೂರು ಜನರ ಪಟ್ಟಿ ತಯಾರಾಗಿದೆ. ಅದರಲ್ಲಿ ಅಣ್ಣಾಮಲೈರ ಹೆಸರು ಇರಲಿದೆ. ಈ ಬಾರಿ ಅಣ್ಣಾಮಲೈಯವರು ತಮಿಳುನಾಡು ಅಥವಾ ಕೊಯಮತ್ತೂರಿನಿಂದ ಸ್ಪರ್ಧೆ ಮಾಡಲಿದ್ದಾರೆ. ಬಿಜೆಪಿಯ ತಮಿಳುನಾಡಿನ ರಾಜ್ಯ ಘಟಕದ ಅಧ್ಯಕ್ಷರಾಗಿರುವ ಅಣ್ಣಾಮಲೈರ ಮೂಲಕ ದಕ್ಷಿಣದ ದಂಡಯಾತ್ರೆಯನ್ನು ಸ್ಟಾರ್ಟ್ ಮಾಡಬೇಕು ಅಂತ ಬಿಜೆಪಿ ಅಣ್ಣಾಮಲೈರಿಗೆ ಟಿಕೆಟ್ ಕೊಡೋದಕ್ಕೆ ಹೊಂಟಿದೆ. ಬಿಜೆಪಿಯವರ ಈ ಕಾನ್ಫಿಡೆನ್ಸ್ಗೆ ಕಾರಣ ಏನಪ್ಪಾ ಅಂದ್ರೆ ಎಣ್ ಮಣ್ ಎಣ್ ಮಕ್ಕಳ್ ಯಾತ್ರೆ. ಈ ಬಾರಿ ಸಮೀಕ್ಷೆಗಳು ಹೇಳ್ತಾ ಇದ್ದಾವೆ, ಕಳೆದ ಬಾರಿ ಬರೀ ಮೂರು ಪಾಯಿಂಟ್ ಎರಡರಷ್ಟು ವೋಟ್ ಶೇರ್ ಪಡೆದಿತ್ತು. ಈ ಬಾರಿ ಇಪ್ಪತ್ತಕ್ಕೂ ಹೆಚ್ಚು ಶೇಕಡ ಪ್ರಮಾಣದ ವೋಟ್ ಶೇರ್ ಬಿಜೆಪಿ ಪಡೆಯಲಿದೆ ಅಂತ ಸಮೀಕ್ಷೆಗಳು ಹೇಳಿವೆ. ಇದು ಬಿಜೆಪಿಯ ಕಾನ್ಫಿಡೆನ್ಸ್ಗೆ ಕಾರಣ ಆಗಿರೋದು. ಹಾಗಾಗಿ ಅವರು ಅಣ್ಣಾಮಲೈರನ್ನೇ ಕಣಕ್ಕಿಳಿಸಿ ಬಿಜೆಪಿಯ ದಕ್ಷಿಣದ ದಂಡಯಾತ್ರೆನ ಸ್ಟಾರ್ಟ್ ಮಾಡಬೇಕು ಅಂತ ಹೈಕಮಾಂಡ್ ತೀರ್ಮಾನ ಮಾಡಿದೆ. ದಕ್ಷಿಣ ಭಾರತದಲ್ಲಿ ಸದ್ಯದ ಮಟ್ಟಿಗೆ ರಾಜಕೀಯದಲ್ಲಿ ಅಲ್ಲೋಲ ಕಲ್ಲೋಲ ಮಾಡಿರೋರು ಯಾರಾದ್ರೂ ಒಬ್ರು ಇದ್ರೆ ಅದು ಅಣ್ಣಾಮಲೈ. ಇದನ್ನ ಎನ್ಕ್ಯಾಶ್ ಮಾಡೋಕೆ ಹೊಂಟಿದೆ ಈಗ ಬಿಜೆಪಿ. ಅವ್ರನ್ನ ಕನ್ಯಾಕುಮಾರಿ ಅಥವಾ ಕೊಯಮತ್ತೂರು ಕ್ಷೇತ್ರದಿಂದ ನಿಲ್ಸೋದ್ರಿಂದ ಅದರ ಸುತ್ತಮುತ್ತಲಿನ ಲೋಕಸಭಾ ಕ್ಷೇತ್ರಗಳ ಮೇಲೂ ಪರಿಣಾಮ ಬೀರಿ ಸೀಟುಗಳ ಸಂಖ್ಯೆ ಜಾಸ್ತಿ ಆಗ್ಬೋದು ಅನ್ನೋದು ಬಿಜೆಪಿಯ ವಾದ. ಈ ಹಿಂದೆ ಅಣ್ಣಾಮಲೈರವರು ಸ್ಪಷ್ಟಪಡಿಸಿದ್ರು, ನಾನು ರಾಜ್ಯ ರಾಜಕಾರಣದಲ್ಲಿ ಇಂಟ್ರೆಸ್ಟ್ ಹೊಂದಿದ್ದೀನಿ, ರಾಷ್ಟ್ರ ರಾಜಕಾರಣ ನನಗೆ ಆಸಕ್ತಿ ಇಲ್ಲ ಅಂತ. ಆದ್ರೆ ಈಗ ಹೈಕಮಾಂಡ್ ತಗೊಂಡಿರೋ ತೀರ್ಮಾನಕ್ಕೆ ಅವರು ಬದ್ಧರಾಗಿರಲೇಬೇಕು. ಅದಕ್ಕೆ ರಿಪ್ಲೈ ಕೊಟ್ಟಿರೋ ಅಣ್ಣಾಮಲೈ ಸಹ ಹೈಕಮಾಂಡ್ನ ಈ ನಿರ್ಧಾರಕ್ಕೆ ನಾನು ತಲೆಬಾಗ್ತೀನಿ, ಅವರು ಸೂಚಿಸಿದ ಸ್ಥಾನದಲ್ಲಿ ನಾನು ಲೋಕಸಭೆಗೆ ಕಂಟೆಸ್ಟ್ ಮಾಡೋದಕ್ಕೆ ಸಿದ್ಧ ಅಂತ ಸಹ ಹೇಳಿದ್ದಾರೆ. ಈಗ ಸನ್ನಿವೇಶ ಬದಲಾಗಿದೆ. ಸ್ವತಃ ಇದರ ಉಪಯೋಗನ ಬಿಜೆಪಿ ಪಡಿಬೇಕಂದ್ರೆ ಅಣ್ಣಾಮಲೈರೇ ಕಣಕ್ಕಿಳಿಯಬೇಕಾದ ಅನಿವಾರ್ಯತೆ ಇದೆ. ಹಾಗಾಗಿ ಹೈಕಮಾಂಡ್ ಆಜ್ಞೆ ಮಾಡಿದ ಅಣ್ಣಾಮಲೈರಿಗೆ, ನೀವು ಲೋಕಸಭೆಗೆ ಸ್ಪರ್ಧೆ ಮಾಡಿ, ಇದರಿಂದ ಪಕ್ಷಕ್ಕೆ ಜಾಸ್ತಿ ಅನುಕೂಲ ಆಗುತ್ತೆ ಅಂತ. ಕಳೆದ ಬಾರಿಯ ತಮಿಳುನಾಡಿನ ವಿಧಾನಸಭೆಗೆ ಅಣ್ಣಾಮಲೈ ಸ್ಪರ್ಧಿಸಿದ್ರು, ಸ್ವಲ್ಪ ಅಂತರದಲ್ಲೇ ಸೋತಿದ್ರು. ಆದ್ರೆ ಛಲಬಿಡದ ಛಲದಂಕ ಮಲ್ಲನಂತೆ ಕಾಲಿಗೆ ಚಕ್ರ ಕಟ್ಟಿಕೊಂಡವರಂತೆ ತಮಿಳುನಾಡಿನ ಪೂರ್ತಿ ಹೋರಾಡಿದ್ರು, ಯಾತ್ರೆ ಮಾಡಿದ್ರು. ಈಗ ಸದ್ಯ ಅಣ್ಣಾಮಲೈಯವರು ತಮಿಳುನಾಡಿನಲ್ಲಿ ಜನಪ್ರಿಯತೆಯ ಉತ್ತುಂಗದಲ್ಲಿ ತೇಲ್ತಾ ಇದ್ದಾರೆ. ಬಿಜೆಪಿ ಸುಮಾರು ಇಪ್ಪತ್ತು ವರ್ಷಗಳ ಹಿಂದೆ ತಮಿಳುನಾಡು ವಿಧಾನಸಭೆಯಲ್ಲಿ ನಾಲ್ಕು ಸ್ಥಾನ ಗೆದ್ದಿತ್ತು. ಅದಾದ ಮೇಲೆ ಇಲ್ಲಿಯ ತನಕ ಒಂದು ಸ್ಥಾನ ಸಹ ಬಿಜೆಪಿ ಗೆಲ್ಲೋದಕ್ಕೆ ಆಗಿಲ್ಲ. ಈಗ ಬಿಜೆಪಿಗೆ ಅಣ್ಣಾಮಲೈ ರೂಪದಲ್ಲಿ ಆಶಾಕಿರಣ ಕಾಣ್ತಾ ಇದೆ. ಅಣ್ಣಾಮಲೈರು ಈ ಕನಸನ್ನು ನನಸಾಗಿಸುವ ಎಲ್ಲ ಕಾರ್ಯಕ್ಷಮತೆಯನ್ನು ಹೊಂದಿದ್ದಾರೆ. ಕನ್ಯಾಕುಮಾರಿ ಮತ್ತು ಕೊಯಮತ್ತೂರಲ್ಲಿ ಬಿಜೆಪಿಗೆ ಬೇಸಿದೆ. ಈ ಹಿಂದೆ ಕನ್ಯಾಕುಮಾರಿಯಿಂದ ಬಿಜೆಪಿಗೆ ಒಬ್ಬ ಎಂ ಎಲ್ ಎ ಎಲೆಕ್ಟ್ ಆಗಿದ್ರು. ಅಲ್ಲಿ ಬಿಜೆಪಿ ಮತ್ತು ಆರ್ ಎಸ್ ಎಸ್ ನ ಸಂಘಟನೆ ಬಲವಾಗಿದೆ.
ಸ್ಥಳೀಯ ಸಂಸ್ಥೆ ಚುನಾವಣೆಯಲ್ಲೂ ಸಹ ಕನ್ಯಾಕುಮಾರಿನಲ್ಲಿ ಬಿಜೆಪಿ ಸಕ್ಸಸ್ ಆಗಿತ್ತು. ತೆಂಗಾಚಿ ಲೋಕಸಭಾ ಕ್ಷೇತ್ರ ಸಹ ಅಣ್ಣಾಮಲೈಯವರ ಲಿಸ್ಟ್ ನಲ್ಲಿದೆ. ಅಲ್ಲೂ ಸಹ ಭದ್ರವಾಗಿದೆ ಬಿಜೆಪಿ ಸಂಘಟನೆ. ಅಲ್ಲಿಂದನೂ ಬೇಕಾದ್ರೂ ಸ್ಪರ್ಧೆ ಮಾಡ್ರಿ ಅನ್ನೋ ಒತ್ತಡ ಹೈಕಮಾಂಡ್ ಅಣ್ಣಾಮಲೈ ಮೇಲೆ ಆಗ್ತಾ ಇದೆ. ಹಾಗಾಗಿ ತೆಂಗಾಚಿ, ಕನ್ಯಾಕುಮಾರಿ ಅಥವಾ ಕೊಯಂಬತ್ತೂರ್ ಯಾವ್ದಾದ್ರು ಒಂದು ಕ್ಷೇತ್ರದಿಂದ ಅಣ್ಣಾಮಲೈ ಕಣಕ್ಕಿಳಿಯುವ ಸಾಧ್ಯತೆ ಜಾಸ್ತಿ ಇದೆ. ಈ ಹಿಂದೆ ಹಲವಾರು ರೂಮರ್ಸ್ಗಳು ಸಹ ಇತ್ತು, ತಮಿಳುನಾಡಿನ ಕನ್ಯಾಕುಮಾರಿಯಿಂದ ಮೋದಿಜಿಯವರು ಕಂಟೆಸ್ಟ್ ಮಾಡ್ತಾರೆ, ಇದರಿಂದ ತಮಿಳುನಾಡು ಸೇರಿದಂತೆ ದಕ್ಷಿಣದ ರಾಜ್ಯಗಳಲ್ಲಿ ಬಿಜೆಪಿ ಹೆಚ್ಚು ಸೀಟು ಗೆಲ್ಲೋದಕ್ಕೆ ಅನುಕೂಲ ಆಗುತ್ತೆ ಅನ್ನೋ ವಾದಗಳು ಸಹ ಇದ್ವು. ಆದರೆ ಈಗ ಅದು ಸುಳ್ಳಾಗಿದೆ. ತಮಿಳುನಾಡಿನಲ್ಲಿ ಕನ್ಯಾಕುಮಾರಿಯಿಂದ ಅಣ್ಣಾಮಲೈ ಸ್ಪರ್ಧೆ ಮಾಡುವ ಎಲ್ಲ ಸಾಧ್ಯತೆಗಳು ಇದಾವೆ. ಸ್ನೇಹಿತರೆ, ಅಣ್ಣಾಮಲೈರವರ ಲೋಕಸಭಾ ಸ್ಪರ್ಧೆಯಿಂದ ಡಿಎಂಕೆಗೆ ಈಗ ತಲೆನೋವು, ಟೆನ್ಷನ್ ಶುರುವಾಗಿದೆ. ಅಣ್ಣಾಮಲೈರವರು ಜುಲೈ ಇಪ್ಪತ್ತೇಳು ಎರಡ್ ಸಾವಿರದ ಇಪ್ಪತ್ತ್ ಮೂರರಂದು ಎಣ್ಮನ್ ಎಣ್ ಮಕ್ಕಳ ಯಾತ್ರೆ ಶುರು ಮಾಡಿದಾಗ ಡಿಎಂಕೆ ಅವರು ಗೇಲಿ ಮಾಡ್ತಾ ಇದ್ರು, ನೋಡಿ ನೋಡಿ ಹೆಂಗ್ ಹೋಗ್ತಾ ಇದ್ದಾನೆ ಹುಚ್ಚುತ್ತರ ಒಬ್ನೇ. ಯಾಕಂದ್ರೆ ಆಗ ಕೆಲವೇ ಕೆಲವು ಬೆರಳೆಣಿಕೆಯಷ್ಟು ಬೆಂಬಲಿಗರು ಮಾತ್ರ ಅವ್ರ ಜೊತೆ ಹೋಗ್ತಾ ಇದ್ರು. ಬರ್ಬರ್ತಾ ಯಾವಾಗ ಜನರ ಸಂಖ್ಯೆ ಜಾಸ್ತಿ ಆಗೋಕೆ ಸ್ಟಾರ್ಟ್ ಆಯ್ತೋ ಆಗ ಡಿಎಂಕೆ ಅವ್ರು ಹೇಳೋಕ್ ಶುರು ಮಾಡಿದ್ರು, ನೋಡಿ ನೋಡಿ ದುಡ್ಡು ಕೊಟ್ಟು ಜನನ ಕರ್ಸಿದ್ದಾರೆ ಅಂತ. ಯಾವಾಗ ಈ ಜನರ ಸಂಖ್ಯೆ ಮತ್ತಷ್ಟಾಯ್ತೋ, ದುಪ್ಪಟ್ಟಾಯ್ತೋ, ಆಗ ಡಿಎಂಕೆ ಅವರು ಹೇಳ್ತಾರೆ, ತಮಿಳುನಾಡಲ್ಲಿ ಬಿಜೆಪಿಗೆ ಬೇಸಿಲ್ಲ, ಬಂದವರು ವೋಟ್ ಹಾಕೋದಕ್ಕೆ ಗ್ಯಾರಂಟಿ ಏನು, ಕುತೂಹಲದಿಂದ ಅಣ್ಣಾಮಲೈರನ್ನು ನೋಡೋದಕ್ಕೆ ಬಂದಿರ್ಬೋದೇನೋ ಅಷ್ಟೇ ಅಂತ ಅಣಕ ಮಾಡಿದ್ರು. ಅಂದ್ರೆ ಈಗ ಡಿಎಂಕೆಗೆ ಎಲ್ಲೋ ಒಂದ್ ಕಡೆ ನಡುಕ ಶುರುವಾಗಿದೆ, ಅಣ್ಣಾಮಲೈಯವರು ಮೋಡಿ ಮಾಡ್ಬೋದಾ ಅಂತ. ಡಿಎಂಕೆ ಅವರು ಬಿಜೆಪಿನ ಅಣಕ ಮಾಡೋದಕ್ಕೆ ಶುರು ಮಾಡಿದ್ದಾರೆ. ಎರಡ್ ಸಾವಿರದ ಹದ್ನಾಲ್ಕು ಮತ್ತು ಹತ್ತೊಂಬತ್ತರ ಫಲಿತಾಂಶ ತೋರಿಸಿ, ನೋಡಿ ಇಲ್ಲಿ ಒಂದಂಕೆನೂ ನಿಮ್ ಕೈಲಿ ದಾಟಕ್ಕಾಗಿಲ್ಲ, ಈಗ ಗೆದ್ಬಿಡ್ತೀರಾ? ಇದು ಡಿಎಂಕೆ ಅವರ ಹತಾಶ ಮನಸ್ಥಿತಿಯನ್ನು ತೋರಿಸುತ್ತೆ. ಅಣ್ಣಾಮಲೈಯವರು ಕಮಲನ ಅರಳಿಸ್ತಾ ಇರೋದು ನೋಡ್ತಾ ಇದ್ರೆ ಡಿಎಂಕೆ ಸೂರ್ಯ ಅಸ್ತನಾಗೋದ್ರಲ್ಲಿ ಯಾವುದೇ ಸಂದೇಹ ಇಲ್ಲ. ಸ್ನೇಹಿತರೆ, ತಮಿಳುನಾಡಿನಲ್ಲಿ ರಾಜಕೀಯ ಪಕ್ಷಗಳು ಮಾಡ್ತಾ ಇರೋದು ಹಿಂದೂಗಳನ್ನು ವಿರೋಧ ಮಾಡೋದು, ಅಲ್ಪಸಂಖ್ಯಾತರನ್ನು ಹಿಂದೂಗಳ ವಿರುದ್ಧ ಎತ್ತಿಕಟ್ಟೋದು, ಜಾತಿ ಜಾತಿಗಳ ಮಧ್ಯೆ ವಿಷ ಬೀಜ ಬಿತ್ತೋದು, ದೇವರು ದೈವದ ಅಸ್ತಿತ್ವವನ್ನೇ ನಿರಾಕರಿಸೋದು, ಒಟ್ಟಾರೆಯಾಗಿ ಹಿಂದೂಗಳ ನಂಬಿಕೆಗಳಿಗೆ ಧಕ್ಕೆ ತರೋ ಎಲ್ಲ ಕೆಲಸಗಳನ್ನು ಇಂದಿನ ಮತ್ತು ಹಿಂದಿನ ತಮಿಳುನಾಡಿನ ಸರ್ಕಾರಗಳು ಮಾಡಿಕೊಂಡೇ ಬಂದಿದ್ದಾವೆ. ಈಗ ಇದೆಲ್ಲದರ ಬಗ್ಗೆ ಅಣ್ಣಾಮಲೈಯವರು ಇದ್ದಕ್ಕಿದ್ದಂತೆ ಜಾಗೃತಿ ಮೂಡಿಸೋದಕ್ಕೆ ಶುರು ಮಾಡಿರೋದ್ರಿಂದ ಇದು ಸಹಜವಾಗಿ ಡಿಎಂಕೆ ಮತ್ತು ಎಐಡಿಎಂಕೆ ಮುಖ್ಯಸ್ಥರ ನಿದ್ದೆ ಕೆಡಿಸಿದೆ. ಯಾವಾಗಲೂ ಪ್ರತ್ಯೇಕತಾವಾದ, ಉತ್ತರ ಭಾರತೀಯರು ದಕ್ಷಿಣ ಭಾರತೀಯರು ಅಂತ ಭೇದ ಭಾವ ಮಾಡೋದು, ನಾವೇ ಶ್ರೇಷ್ಠರು ಅನ್ನೋದು, ನಾವು ಭಾರತದ ಭಾಗ ಅಲ್ಲವೇನೋ ಅನ್ನೋ ಆಲೋಚನೆಯಲ್ಲೇ ಮುಳುಗಿರೋದು, ಇದೆಲ್ಲವನ್ನು ಇದುವರೆಗೂ ಡಿಎಂಕೆ ಮತ್ತು ಎಐಡಿಎಂಕೆ ನಿರಾತಂಕವಾಗಿ ಮಾಡಿಕೊಂಡು ಬಂದಿದ್ರು. ಇದೆಲ್ಲವಕ್ಕೂ ಉತ್ತರ ಕೊಡೋದಕ್ಕೆ ಅಣ್ಣಾಮಲೈಯವರು ಸಮರ್ಥರಾಗಿದ್ದಾರೆ ಅನ್ನೋದು ಅಲ್ಲಿನ ಸಾಮಾನ್ಯ ಜನರಿಗೆ ಈಗ ಮನದಟ್ಟಾಗಿದೆ. ಹಾಗಾಗಿ ಅಲ್ಲಿನ ಸರ್ಕಾರ ಅಣ್ಣಾಮಲೈರನ್ನು ಹತ್ತಿಕ್ಕೋದಿಕ್ಕೆ ಪ್ರಯತ್ನಗಳನ್ನು ಮಾಡ್ತಾ ಇದೆ. ಸ್ನೇಹಿತರೆ, ತಮಿಳುನಾಡಿನಲ್ಲಿದ್ದಷ್ಟು ದೇವಸ್ಥಾನಗಳು ದೇಶದ ಬೇರೆ ಯಾವ ಕಡೆನೂ ಇಲ್ಲ.
ಆ ದೇವಸ್ಥಾನಗಳಿಂದ ಬರೋ ಆದಾಯ ಮಾತ್ರ ಸರ್ಕಾರಕ್ಕೆ ಬೇಕು. ಅಲ್ಲಿನ ಭಕ್ತರ ಶ್ರದ್ಧೆ ಭಕ್ತಿಯನ್ನು ಲೇವಡಿ ಮಾಡೋದು, ಹಿಂದೂ ಧರ್ಮದ ಬಗ್ಗೆ ಅವಹೇಳನ ಮಾಡೋದು ಇದುವರೆಗೂ ಈ ಎರಡು ಪಕ್ಷಗಳು ಮಾಡಿಕೊಂಡು ಬಂದಿದ್ದಂತ ಕೆಲಸ. ಈಗ ನೋಡಿ, Annamalai ಅವರು ಇದೆಲ್ಲದಕ್ಕೂ ಫುಲ್ ಸ್ಟಾಪ್ ಇಡೋದಕ್ಕೆ ಬಂದಿದ್ದಾರೆ. ಸ್ನೇಹಿತರೆ, ಪ್ರತಿಯೊಂದು ಅದ್ಭುತನೂ ಶುರುವಾಗೋದು ಝೀರೋದಿಂದನೇ. ಈ ಬಾರಿ ತಮಿಳುನಾಡಿನಲ್ಲಿ ಕ್ಷೇತ್ರಗಳು ಬರದೇ ಇರ್ಬೋದು, ಆದರೆ ಅಣ್ಣಾಮಲೈರ ಕಾರಣದಿಂದಾಗಿ ಅಲ್ಲಿ ಬಿಜೆಪಿ ನೆಲೆ ಕಂಡುಕೊಳ್ಳೋದಂತೂ ಗ್ಯಾರಂಟಿ, ವೋಟ್ ಶೇರ್ ಜಾಸ್ತಿ ಆಗೋದಂತೂ ಗ್ಯಾರಂಟಿ, ಮತ ಪ್ರಮಾಣ ಜಾಸ್ತಿ ಆಗೋದಂತೂ ಗ್ಯಾರಂಟಿ. ಮುಂದೆ ಎರಡ್ ಸಾವಿರದ ಇಪ್ಪತ್ತಾರಕ್ಕೆ ವಿಧಾನಸಭೆಗೆ ತಮಿಳುನಾಡಿಗೆ ಎಲೆಕ್ಷನ್ ನಡೆಯಲಿದೆ. ಅದಕ್ಕೆ ಬೇಕಾದ ಬುನಾದಿನ ಈ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆ ಹಾಕುತ್ತೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಈ ಮುಂದಾಲೋಚನೆ ಇಟ್ಕೊಂಡೇ ಬಿಜೆಪಿ ಹೈಕಮಾಂಡ್ ಅವರು ಅಣ್ಣಾಮಲೈರನ್ನು ಲೋಕಸಭೆಗೆ ಇಳಿಸ್ಬೇಕು ಅನ್ನೋ ತೀರ್ಮಾನಕ್ಕೆ ಬಂದಿದ್ದಾರೆ. ಸ್ನೇಹಿತರೆ, ಇದೆಲ್ಲ ಫಲ ಕೊಡುತ್ತಾ? ಇದರಲ್ಲಿ Annamalai ಅವರು ಎಷ್ಟು ಮಟ್ಟಿಗೆ ಸಕ್ಸಸ್ ಆಗ್ತಾರೆ? ಈ ಎಲ್ಲವಕ್ಕೂ ಕಾಲನೇ ಉತ್ತರ ಕೊಡುತ್ತೆ. ನಿಮ್ಮ ಅಭಿಪ್ರಾಯ ಸಹ ಕಮೆಂಟ್ ನಲ್ಲಿ ಹಂಚಿಕೊಳ್ಬಹುದು. ದಯವಿಟ್ಟು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.